ತಿಂಡಿ.
ಓಕೆ, ಬನ್ನಿ ಇವಾಗ. ಒಳಗಡೆ ಈ ಥರ ಇದೆ ಒಂದು. ನಾನು ಒಬ್ಬಳೇ ಎದ್ದಿದ್ದೀನಿ.
ತಿಂಡಿ ತಂದೈತೆ, ತಿನ್ಬೇಕಂತ ಅಕ್ಕನ ಕಾಯ್ಬಾರ್ದಂತೆ.
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇವಾಗ ನನ್ನ ಮಕ್ಕಳಿಗೆ ಟಿಫನ್ಗೆ ದೋಸೆ ಮಾಡ್ತಾಯಿದ್ದೀನಿ. ನೈಟ್ದು ಸ್ವಲ್ಪ ಸಾಂಬಾರಿತ್ತು, ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೆ. ಕ್ಯಾರೆಟು, ನೌಕೋಲು, ಬೀನ್ಸು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಅದೇ ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೇ ಇವಾಗ ಟಿಫನ್ಗೆ ದೋಸೆ ಹಾಕ್ತಾಯಿದ್ದೀನಿ. ಸಾಂಬಾರು ತಿರುಗ್ಸೋಕ್ಕೋಗಿ ನೋಡಿ ದೋಸೆ ಗಟ್ಟಿಯಾಗ್ಬಿಡ್ತು. ಇವಾಗ ನೋಡಿ ನೆಕ್ಸ್ಟ್ ದೋಸೆ ಹಾಕಿ ಎಲ್ಲ ಟಿಫನ್ಗೆ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಬೆಳಿಗ್ಗೆನೆ ತಿಂಡಿಗೆ ಹಾಕ್ತಾಯಿದ್ದೀನಿ ನೋಡಿ. ಇವತ್ತು ಗೋರಿಕಾಯಿ ತಗೊಂಡು ಬಂದಿದ್ದೀನಿ, ಎಷ್ಟು ಚೆನ್ನಾಗಿದೆ ಎಳೆಯದಾಗಿ. ಅದಕ್ಕೆ ಬಸ್ಸಾರು ಮಾಡೋಣ ಅಂತ ಹೇಳಿ ಗೋರಿಕಾಯಿ ತಗೊಂಡು ಬಂದೆ. ಇದು ಒಂದು ಕೆ ಜಿ. ಆಮೇಲೆ ಬೀಟ್ರೋಟ್ ತಂದೆ ಒಂದು ನಾಲ್ಕು ಪಲ್ಯ ಮಾಡೋಕ್ಕೆ. ಈರುಳ್ಳಿ, ತಿರ್ಗಾ ನೋಡಿ ಮೊಳಕೆ ಕಾಳು ತಂದಿದ್ದೀನಿ. ಮೊಳಕೆ ಕಾಳು, ಬಟಾಣಿ, ಕಡಲೆಕಾಳು. ಆಮೇಲೆ ಸೀತಾಫಲ ತಗೊಂಡು ಬಂದೆ, ನಾಲ್ಕು ತಂದಿದ್ದೆ, ಎರಡು ನಾನೊಂದು ನನ್ನ ಮಗ ಒಂದು ತಿಂದ, ಇನ್ನು ಎರಡಿದೆ. ಇವಾಗ ಸಾಂಬಾರು ಮಾಡಬೇಕು. ಕೊತ್ತಂಬರಿ ಸೊಪ್ಪು ತಂದಿದ್ದೆ, ಇಲ್ಲಿ ಬಿಡಿಸಿ ಇಟ್ಟಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ, ಇವಾಗ ಇದೆಲ್ಲ ತೆಗಿತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಗೋರಿಕಾಯಿ ಬಸ್ಸಾರು ಮಾಡೋಕ್ಕೆ ತಂದಿದ್ದೀನಿ ಎಳೇದು. ಇವಾಗ ಇದೆಲ್ಲ ಪಲಾವ್ ಮಾಡೋಕ್ಕೆ ಬಟಾಣಿ, ಏನಾದರೂ ಪಲಾವ್ ಮಾಡಿದಾಗ ಇದು ಬೇಕು. ಇವಾಗ ಇದಿಷ್ಟು ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ. ಮೊಳಕೆ ಕಾಳು, ಹುರುಳಿಕಾಳು, ಕಡಲೆಕಾಳು ಇದೆರಡು ಹಾಕಿ ಸಾಂಬಾರು ಮಾಡಬೇಕು ಇವಾಗ. ನೋಡಿ ತಿಂತಾ ಇದ್ದಾನೆ ಸೀತಾಫಲ. ಆಮೇಲೆ ದೀಪ ಹಚ್ಚಿದ್ದೀನಿ ತುಳಸಿ ಗಿಡಕ್ಕೂ. ನೋಡಿ ದೀಪ ಹಚ್ಚಿದ್ದೆ, ಆರೋಗಿದೆ. ಇಲ್ಲಿ ಗಾಳಿ ಜಾಸ್ತಿ ಉರಿಯೋದೇ ಇಲ್ಲ, ಆರೋಯ್ತು, ತಿರ್ಗಾ ಹಚ್ಬೇಕು. ಆಮೇಲೆ ಇಲ್ಲಿ ಪಾತ್ರೆ ಎಲ್ಲ ತೊಳೆದೆ. ಪಾತ್ರೆ ತೊಳೆದು ತಿರ್ಗಾ ದೋಸೆ ಹಿಟ್ಟಿಗೆ ನೆನೆಸಿಟ್ಟಿದ್ದೆ. ದೋಸೆ ಹಿಟ್ಟು ಖಾಲಿ ಆಯಿತು, ದೋಸೆ ಹಿಟ್ಟಿಗೆ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಇವಾಗ ರುಬ್ಬಿ ಇಟ್ಟಿದ್ದೀನಿ ಇಲ್ಲಿ.
ಈ ಕಡೆ ಅನ್ನ ಆಯಿತು, ಇವಾಗ ಸಾಂಬಾರು ಮಾಡಬೇಕು. ಸಾಂಬಾರು ಒಂದು ಮಾಡಿಬಿಟ್ಟು ಮುದ್ದೆ ಮಾಡಿದ್ರೆ ಆಯಿತು. ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೀನಿ ಬೆಳಿಗ್ಗೆ ಇಡ್ಲಿ ಮಾಡೋಕ್ಕೆ. ನನ್ನ ಮಗಳು ಬಂದಳು ಅನಿಸುತ್ತೆ ಟ್ಯೂಷನಿಂದ. ಇಲ್ಲಿ ಕುಕ್ಕರೆಲ್ಲ ಇಟ್ಕೊಂಡಿದ್ದೀನಿ, ಒಂದೇ ಸತಿ ಕುಕ್ಕರ್ಗೆ ಹಾಕಿ ಮಸಾಲೆ ರುಬ್ಬಾಕಿ ಮಾಡಿಬಿಡ್ತೀನಿ ಇವಾಗ. ಯಾಕೆ ದಾರಿಲಿ ನಿಂತಿದ್ಯಾ ಬಾ?
ಇಟ್ಲೇಟ್ ಮಾಡಿರಲ್ಲ ಅಡ್ಡಿ ಇಟ್ಕೊಂಡಿರ.
ಯಾಕಮ್ಮ ಅಪ್ಪ ತಗೋ.
ಅಪ್ಪ ಬಂತ?
ಅಪ್ಪ ಆಫೀಸಿಗೆ ತಿರ್ಗಾ ಹೊರಟಂತೆ, ಎಲ್ಗೋ ಕೆಲಸ ಐತಂತೆ. ತಿಂಡಿ ತಂದೆ, ತಿಂಡಿ ತಿನ್ಬೇಕಂತೆ, ಅಪ್ಪನ ಕಾಯ್ಬಾರ್ದಂತೆ.
ಏನು ತಂದೈತೆ? ಆ ಏನ ಏನೇ
ಏನಕ್ಕೆ ಲೈಟ್ ಆಫ್ ಮಾಡಿದೆ?
ಎಲ್ಲಿ
ಇಲ್ಲಿ.
ಅಲ್ಲಿ ಹಾಕೇ ಇರಲಿಲ್ಲ ಅವು ಅವ್ರದ್ದು.
ಹಾಕಿ.
ಏನು ತಂದೈತೆ ತೆಗಿ.
ಆಫೀಸಿಂದ ತಿಂಡಿ ಕೊಟ್ಟಾರಂತೆ.
ಅಪ್ಪ ಗಾಡೀಲಿ ಬಿಡ್ತಾ ಅಲ್ಲಿಗೆ ಬಂದಿತ್ತ ಟ್ಯೂಷನ್ ಹತ್ರಕ್ಕೆ?
ಹ್ಞೂ ಹ್ಞೂ ಅದಕ್ಕೆ ಬಂದಿತ್ತಂತೆ, ಇಲ್ಲಾಂದ್ರೆ ಬರ್ತಿರ್ಲಿಲ್ಲಂತೆ.
Sweet box.
ಶುದ್ಧ ಮಾತಾಡ್ತೈತೆ.
ಹ್ಯಾಪಿ ಕನ್ನಡ ರಾಜ್ಯೋತ್ಸವ.
ಕನ್ನಡ ರಾಜ್ಯೋತ್ಸವ ಇವತ್ತು ನಮ್ಮ ಯಜಮಾನ್ರ ಆಫೀಸಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡಿದ್ದಾರೆ.
ತಿಂಡಿ.
ಓಕೆ ಬನ್ನಿ, ಇವಾಗ ಬೇಗ ಬೇಗ ಸಾಂಬಾರು ಮಾಡಬೇಕು ನಾನು. ಟೈಮ್ ಬಂದಾಗಲೇ ಏಳು ಗಂಟೆ ಆಯಿತು. ಚೆನ್ನಾಗಿ ಮಲ್ಕೊಂಡಿದ್ದೆ ನನ್ನ ಮಗಳು ಟ್ಯೂಷನ್ಗೆ ಹೋದ್ಮೇಲೆ. ಇವಾಗ ತಂದಿರೋ ತರಕಾರಿ ಎಲ್ಲ ತೆಗೆದಿಟ್ಟು ಇವಾಗ ಸಾಂಬಾರು ಮಾಡಬೇಕು. ಬೇಗ ಸಾಂಬಾರು ಮಾಡಿ ನಿಮಗೆ ಸಿಗ್ತೀನಿ ನಾನು. ನೋಡಿ, ಇದರೊಳಗಡೆ ಈ ಥರ ಇದೆ, ಒಂದು ಒಬ್ಬಟ್ಟಿದೆ, ಚಕ್ಲಿ, ಕಡಲೆ ಮಿಠಾಯಿ, ಇದೇನು, ಆಮೇಲೆ ಒಂದು ಹಾಲ್ಕೋವ ಇದೆ. ನೋಡಿ, ಇವಾಗ ಮೊಳಕೆ ಕಾಳು ಸಾಂಬಾರು ರೆಡಿ ಆಯಿತು. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಮೊಳಕೆ ಕಾಳು ಸಾಂಬಾರು ರೆಡಿ ಆಯಿತು. ಇವಾಗ ಊಟ ಮಾಡೋದೊಂದೇ ಇರೋದು. ಇದಕ್ಕೇನು ಒಗ್ಗರಣೆ ಏನು ಮಾಡಿಲ್ಲ, ಹಂಗೆ ಸಿಂಪಲಾಗಿ ಮಾಡಿದ್ದೀನಿ ನಾನು. ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿದೆ. ಇಲ್ಲಿ ನೋಡಿ, ಸ್ವಲ್ಪ ಮೊಸರು ಹಾಕಿದ್ದೆ, ಅದಾಗಿದೆ. ಸೊ ಯಾಕೋ ನೀರು ಬಂದಿದೆ, ಹುಳಿ ಜಾಸ್ತಿ ಆಯಿತು ಅನಿಸುತ್ತೆ. ಮೊಸರು ಎಪ್ಪು ಜಾಸ್ತಿ ಹಾಕ್ಬಿಟ್ಟೆ ಅನಿಸುತ್ತೆ, ಅದಕ್ಕೆ ಹುಳಿ ಜಾಸ್ತಿ ಆಗಿರಬೇಕು. ಆಮೇಲೆ ಇವತ್ತು ಬೆಳಿಗ್ಗೆನೆ ಇಡ್ಲಿ ಮಾಡಿದ್ದೆ, ಅದು ಖಾಲಿ ಆಯಿತು. ಮೊಳಕೆ ಕಾಳು ಸಾಂಬಾರು ಇತ್ತಲ್ಲ, ಅದು ಸ್ವಲ್ಪ ಇಷ್ಟೇ ಇಷ್ಟಿದೆ ನೋಡಿ, ಅಷ್ಟೇ ಇರೋದು. ಇಲ್ಲಿ ಅನ್ನ ಇದೆ. ಎಲ್ಲ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿದ್ದೀನಿ.
ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿದೆ. ನನ್ನ ಮಕ್ಕಳೆಲ್ಲ ಆಗಲೇ ಮಲ್ಕೊಂಡಿದ್ದಾರೆ. ಟೈಮ್ ಬಂದಾಗಲೇ ಒಂಬತ್ತುವರೆ ಆಯಿತು. ಇಬ್ಬರು ಮಲ್ಕೊಂಡ್ಬಿಟ್ಟಿದ್ದಾರೆ. ನಾನು ಒಬ್ಬಳೇ ಎದ್ದಿದ್ದೀನಿ. ಇವಾಗ ಮಲ್ಕೊಳ್ಬೇಕು. ಪಾತ್ರೆ ತೊಳಿತಾ ಇದ್ದೆ. ಪಾತ್ರೆ ತೊಳೆದು ಸ್ವಲ್ಪ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದ್ದೆ. ಮಾಡಿ ಇವತ್ತೇನು ಅಡುಗೆ ಮಾಡಿಲ್ಲ. ಈ ವಿಡಿಯೋ ನೆಕ್ಸ್ಟ್ ಡೇ. ನಿನ್ನೆ ಏನು ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೆ, ಮೊಳಕೆ ಕಾಳೆಲ್ಲ ತಂದಿದ್ನಲ್ಲ, ಅದಷ್ಟೇ ವಿಡಿಯೋ ಮಾಡಿದ್ದು. ಆಮೇಲೆ ವಿಡಿಯೋನೇ ಮಾಡಲಿಲ್ಲ ಅಡುಗೆ. ಇದು ಅದರ ನೆಕ್ಸ್ಟ್ ಡೇ. ದೋಸೆ ಹಿಟ್ಟು ರುಬ್ಬಿಟ್ಟಿದ್ನಲ್ಲ, ಅದನ್ನು ಬೆಳಿಗ್ಗೆನೇ ಇಡ್ಲಿ ಮಾಡಿದ್ದೆ. ಮೊಳಕೆ ಕಾಳು ಸಾಂಬಾರು ಹೆಂಗೂ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಆ ಇಡ್ಲಿ ಮಾಡಿದ್ದೆ. ಅದಕ್ಕೆ ಇಡ್ಲಿ ಮಾಡಿದ್ದೆ. ಇನ್ನೇನು ಮೊಳಕೆ ಕಾಳು ಸಾಂಬಾರು ಖಾಲಿ ಆಯಿತು, ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಎರಡು ಚೋಟಿದೆ. ಮೊಸರು ಹಾಕಿದ್ದೆ, ಅದು ಮೊಸರೇನೋ ಹುಳಿ ಜಾಸ್ತಿ ಆಗಿರಬೇಕು, ಅದಕ್ಕೆ ಹುಳಿ ಎಪ್ಪು ಜಾಸ್ತಿ ಆದ್ರೇ ಅದು ಆ ಥರ ಆಗೋದು, ನೀಟಾಗಿ ಆಗೋದಿಲ್ಲ ಮೊಸರು, ಹುಳಿ ಬಂದಿದೆ ಅದು. ಇವಾಗ ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ. ನಾನು ಮೊಸರನ್ನ ತಿನ್ನೋಣ. ಬೆಳಿಗ್ಗೆನೂ ಇಡ್ಲಿ ತಿಂದಿದ್ದು, ಮಧ್ಯಾಹ್ನನೂ ಇಡ್ಲಿ ತಿಂದಿದ್ದು. ಇವತ್ತೇನು ಜಾಸ್ತಿ ಸ್ಟವ್ವೇ ಹಚ್ಚಿಲ್ಲ, ಸಾಂಬಾರಿತ್ತು ಅಂತ ಇಡ್ಲಿ ಒಂದೇ ಮಾಡಿದ್ದು ನಾನು, ಬೇರೆ ಏನು ಮಾಡಿಲ್ಲ. ಪಾತ್ರೆ ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೆ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಸ್ಟವ್ ಎಲ್ಲ ಒರೆಸಿದ್ದೀನಿ. ಮೊಸರು ಹಾಕಿದ್ನಲ್ಲ, ಅದಕ್ಕೆ ಸ್ವಲ್ಪ ಅನ್ನ ಇದೆ, ಮೊಸರನ್ನ ತಿನ್ನೋಣ ಅಂತ ನೋಡ್ತಾ ಇದ್ದೀನಿ. ಆದರೆ ಇದು ನೋಡಿದ್ರೆ ಹುಳಿ ಬಂದಿದೆ ಅಂತ ಅನ್ನಿಸ್ತಾ ಇದೆ, ಹೆಂಗೆ ತಿನ್ನೋದು ಇವಾಗ ಅಂತ. ನನ್ನ ಮಕ್ಕಳು ಇಡ್ಲಿ ತಿಂದರು. ಇವತ್ತು ಎರಡು ಮೂರು ಟೈಮ್ಗೂ ಇಡ್ಲಿನೇ ಜಾಸ್ತಿ, ಇಡ್ಲಿನೇ ಮಾಡಿಬಿಟ್ಟಿದ್ದೆ. ಇಡ್ಲಿ ಚೆನ್ನಾಗಿ ಬಂದಿತ್ತು. ಡೈಲಿ ಅನ್ನ ಸಾರು ಎಲ್ಲ ತಿಂತಾ ಇರ್ತೀವಲ್ಲ ಇಡ್ಲಿ, ಅದಕ್ಕೆ ಇವತ್ತು ಎರಡು ಟೈಮ್ಗೂ ಇಡ್ಲಿನೇ ಮಾಡಿ ಬೆಳಿಗ್ಗೆನೆ ಮುದ್ದೆ ಮಾಡಿಕೊಟ್ಟಿದ್ದೆ ನನ್ನ ಮಗನಿಗೆ. ಮುದ್ದೆ ತಿಂದ್ಬಿಟ್ಟು ಕಾಲೇಜ್ಗೆ ಹೋಗಿದ್ದ, ಅದಕ್ಕೆ ಟಿಫನ್ ಅವ್ನು ತಿಂದಿಲ್ಲ, ಬಂದು ಇಡ್ಲಿನೇ ತಿಂದ. ಇವಾಗ ನಾನೊಂಚೂರು ಮೊಸರನ್ನ ತಿನ್ನೋಣ ಅಂತ ನೋಡ್ತಾ ಇದ್ದೀನಿ. ನೋಡಬೇಕು ಮೊಸರನ್ನ ತಿನ್ನೋದ ಬೇಡವಾ ಅಂತ. ಹೊಟ್ಟೆ ಹಸಿತಾ ಇದೆ. ಸಾಯಂಕಾಲ ಎರಡು ಗಂಟೆಗೆ ತಿಂದಿದ್ದು ನಾನು, ಮಧ್ಯಾಹ್ನ ಎರಡು ಗಂಟೆಗೆ ಇಡ್ಲಿ ತಿಂದಿದ್ದೆ, ದೋಸೆ ಮಾಡ್ಕೊಂಡು ತಿಂದಿದ್ದೆ. ಬೆಳಿಗ್ಗೆ ಇಡ್ಲಿ ತಿಂದಿದ್ದು, ಮಧ್ಯಾಹ್ನ ದೋಸೆ ಹಾಕ್ಕೊಂಡಿದ್ದೆ ನನಗೊಬ್ಳಿಗೆ ಮಾತ್ರ. ಇವಾಗ ಮೊಸರನ್ನ ತಿನ್ನೋಣ ಅಂತ ನೋಡ್ತಾ ಇದ್ದೀನಿ. ಒಂಬತ್ತುವರೆ ಆಯಿತು ಟೈಮು. ಮೊಸರನ್ನ ತಿನ್ನಬೇಕು. ಆಮೇಲೆ ಮಿಷಿನ್ಗೆ ಬಟ್ಟೆ ಕೂಡ ಹಾಕಿದ್ದೀನಿ, ಬಟ್ಟೆ ಹಾಕಿದ್ದೀನಿ ಮಿಷಿನ್ಗೆ, ಆದರೆ ಒಣಗಾಕಿಲ್ಲ. ಮಳೆ ಬರ್ತಾ ಇತ್ತು ಇವತ್ತು, ಸ್ವಲ್ಪ ಮಳೆ ಬಂತಲ್ಲ, ಆದ್ರೂ ಬಟ್ಟೆ ಹಾಕಿ ಮಿಷಿನಲ್ಲೇ ಇಟ್ಟಿದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಒಣಗಾಕಿದ್ರೆ, ನಾನು ಯಾವಾಗಲೂ ಜಾಸ್ತಿ ಬೆಳಿಗ್ಗೆ ಯಾವಾಗಲಾದರೂ ಟೈಮ್ ಇದ್ದರೆ ಬೆಳಗ್ಗೆ ಹಾಕ್ತೀನಿ ಅಷ್ಟೇ, ಇದ್ದಂತೆ ನೈಟೇ ಈ ಥರ ಹಾಕ್ಬಿಟ್ಬಿಟ್ಟು ಆನ್ ಮಾಡಿ ಬಿಟ್ಬಿಡ್ತೀನಿ. ಬಟ್ಟೆ ಅದರಲ್ಲೇ ಇರುತ್ತೆ, ಬೆಳಿಗ್ಗೆ ತೆಗೆದು ಒಣಗಾಕ್ತೀನಿ. ಇವಾಗ ಬಟ್ಟೆನೂ ಹಾಕಿದ್ದೀನಿ.
ಬೆಳಿಗ್ಗೆ ಒಣಗಾಕ್ಬೇಕು ಅದನ್ನು. ಮಳೆ ಬರ್ತಾ ಇತ್ತು ಅಂತೇಳಿ ಇವತ್ತು ಆಚೆ ಹಾಕಲಿಲ್ಲ. ಮಳೆ ಬರಲಿಲ್ಲ ಅಂದರೆ ನೈಟೇ ಒಣಗಿಸ್ಬಿಡ್ತೀನಿ. ಇವಾಗ ಮಳೆ ಬಂತಲ್ಲ ಅಂತ ಹೇಳ್ಬಿಟ್ಟು ಮಿಷಿನಲ್ಲೇ ಬಿಟ್ಟಿದ್ದೀನಿ, ಅದು ಬೆಳಿಗ್ಗೆ ಒಣಗಾಕ್ತೀನಿ ನಾನು. ನಿದ್ದೆ ಬೇರೆ ಬರ್ತೈತೆ, ಬಿಗ್ ಬಾಸ್ ನೋಡಬೇಕು ಇವಾಗ. ಮೊಸರನ್ನ ತಿನ್ನಲಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಚಳಿ ಚಳಿ ಆಗ್ತೈತೆ, ಈ ಚಳಿನಲ್ಲಿ ಮೊಸರನ್ನ ತಿನ್ನೋದಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸಾಂಬಾರು ಜಾಸ್ತಿ ಇಲ್ಲ. ಇವಾಗ ನಮ್ಮ ಯಜಮಾನ್ರು ಬರ್ತಾರೆ, ಅವ್ರಿಗೆ ಇಡ್ಲಿಗೆ ಸಾಂಬಾರು ಸ್ವಲ್ಪನೇ ಐತೆ, ಅದಕ್ಕೆ ನಾನು ಮೊಸರನ್ನ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡೋದು, ಚಳಿ ಬೇರೆ ಆಗ್ತೈತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಏನೂ ಇಲ್ಲ, ನಿನ್ನೆ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದು, ಇವಾಗ ಎಂಡ್ ಮಾಡಿರಲಿಲ್ಲ ಅಂತೇಳಿ ಬಂದು ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತೇನು ಕೆಲಸ ಇಲ್ಲ, ಇವತ್ತೇನು ಅಡುಗೆ ಇಲ್ಲ, ಇಡ್ಲಿ ಒಂದು ಮಾಡಿರೋದಷ್ಟೇ. ಇವತ್ತೇನು ಕೆಲಸ ಮಾಡಿಲ್ಲ, ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಏನೂ ಇರೋದಿಲ್ಲ. ನೆನ್ನೆದು ಮಾತ್ರ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ, ಅದ್ರ ಜೊತೆಗೆ ಈ ವಿಡಿಯೋ ಎಂಡ್ ಮಾಡಿರಲಿಲ್ಲ ಅಂತೇಳಿ ಇವಾಗ ಬಂದು ಎಂಡ್ ಮಾಡ್ತಾಯಿದ್ದೀನಿ. ನಿದ್ದೆನೂ ಬರ್ತಾಯಿದೆ. ಓಕೆ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆನಾ ಫ್ರೆಂಡ್ಸ್, ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಅವರಿಗೆಲ್ಲ thank you so much ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Next ವೀಡಿಯೋದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ಇಷ್ಟೇ, ಚಿಕ್ಕ ವಿಡಿಯೋ ಮಾಡಿದ್ದೀನಿ, ಇದರಲ್ಲಿ ಏನಿಲ್ಲ, ಸಿಂಪಲ್ಲಾಗಿ ಒಂದು ಸ್ವಲ್ಪ ನೆನ್ನೆದು ಇವತ್ತು ಎರಡು ದಿವಸದ್ದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿ ಹಾಕಿದ್ದೀನಿ. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್?